ನಾವೆಲ್ಲ ಬದುಕಬೇಕು ಅಂತಂದರೆ ನಮಗೆಲ್ಲ ಏನೇನೋ ಬೇಕಾಗ್ತವೆ. ಅವುಗಳಿಲ್ದೇನೆ ನಮ್ಮ ಅಸ್ತಿತ್ವ ಇಲ್ಲ. ನಾವು ಬದುಕಕ್ಕೆ ಏನು ಬೇಕಾಗತ್ತೆ ಹೇಳಿ? ಸೂಸುವಂಥ ಗಾಳಿ ಬೇಕಾಗ್ತದೆ, ಅನ್ನ ಬೇಕಾಗ್ತದೆ, ನೀರು ಬೇಕಾಗ್ತದೆ, ಬೆಳಕು ಬೇಕಾಗ್ತದೆ, ಕತ್ತಲು ಬೇಕಾಗ್ತದೆ, ಭೂಮಿ ಬೇಕಾಗ್ತದೆ, ಪ್ರಕೃತಿ ಬೇಕಾಗ್ತದೆ, ಮನೆ ಬೇಕಾಗ್ತದೆ, ನಮ್ಮವರು ತನ್ನವರು ಅನ್ನೋರು ಬೇಕಾಗ್ತದೆ, ಕೊನೆಗೆ ಭಗವಂತ ಬೇಕಾಗ್ತದೆ. ಹೌದಲ್ಲ? ನಾವೆಲ್ಲ ಅವೆಲ್ಲ ಬೇಕು ಅಂತಲೇ ಬಯಸ್ತೀವಿ. ಅವು ಯಾವೂ ಇಲ್ಲ ಅಂತಂದರೆ ನಮ್ಮ ಅಸ್ತಿತ್ವ ಇಲ್ಲ. ಏ ಇಲ್ರಿ, ನಾವು ಏನೂ ಇರ್ಲಾರ್ದೆ ಇರ್ತೀನಿ ಅನ್ನೋಕ್ಕಾಗುತ್ತಾ? ಯಾರಿಗೂ ಅನ್ನೋಕ್ಕಾಗಲ್ಲ. ಎಲ್ಲವೂ ಎಲ್ಲರಿಗೂ ಬೇಕಾಗ್ತದೆ. ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿ ಜೀವಿಗೂ ಇವೆಲ್ಲವೂ ಬೇಗಳು ಬೇಕಾಗ್ತವೆ. ಒಂದು ದೀಪ ಇರ್ತದೆ, ಆ ದೀಪ ಯಾವತ್ತೂ ಸ್ವತಂತ್ರ ಅಲ್ಲ. ಅದು ಆ ದೀಪ ಪಣತೆಯನ್ನು ಅವಲಂಬಿಸಿರ್ತದೆ, ಎಣ್ಣೆಯನ್ನು ಅವಲಂಬಿಸಿರ್ತದೆ, ಬತ್ತಿಯನ್ನು ಅವಲಂಬಿಸಿರ್ತದೆ, ಬೆಂಕಿಯನ್ನು ಅವಲಂಬಿಸಿರ್ತದೆ. ಆ ದೀಪ ಪ್ರಕಾಶಮಾನವಾಗಿ ಬೆಳೀತದೆ ಅಂತಂದ್ರೆ ನಾನು ಪ್ರಕಾಶ ಕೊಡ್ತೀನಿ, ಜಗತ್ತನ್ನು ಬೆಳಗ್ತೀನಿ ಅಂತಂದು ಅದೇನಾದರೂ ನಾ ಸ್ವತಂತ್ರ ಅಂತ ಅಹಂ ಪಡ್ತು ಅಂತಂದರೆ ಅದರ ಮೂರ್ಖತನ ಅದು. ಹಾಗೆಯೇ ನಾವೆಲ್ಲ ನಾನು ಏನೆಲ್ಲ ಆಗಿದ್ದೀನಿ ನನ್ನಿಂದನೇ ಆಗಿದೆ ಅನ್ನುವ ಅಹಂ ಬಂತು ಅಂತಂದರೆ ಅವನು ಮೂರ್ಖ ಅಂತ ಅರ್ಥ. ನೀವೇನೆಲ್ಲ ಸಾಧನೆ ಮಾಡಿದಿರಿ, ನಾವೆಲ್ಲ ಏನು ಸಾಧನೆ ಮಾಡಿದೀವಿ ಅಂತ ನಾವು ಹೇಳ್ಕೊಂತೀವಲ್ಲ, ನಾನು ಅದನ್ನು ಮಾಡಿದ್ದೀನಿ, ನಾನು ಇದನ್ನು ಮಾಡಿದ್ದೀನಿ ಅಂತ ಹಂಗೆ ಹೇಳ್ಕೊಂತೀವಿ ನಾವು ಅಂತಂದರೆ ನಾವೆಲ್ಲ ಮೂರ್ಖರು ಅಂತ ಅರ್ಥ. ನೀವೆಲ್ಲ ಬೆಳೆಯನ್ನು ಬೆಳೀತೀರಿ, ಆ ಬೆಳೆಯನ್ನು ಬೆಳೆದು ಅದು ಬಂದ ಮೇಲೆ ರಾಶಿ ಮಾಡ್ಕೊಂಡ್ಮೇಲೆ ಹೇಳ್ತೀರಿ, ಏನು ಹೇಳ್ತೀರಿ? ಇದು ನನ್ನ ರಾಶಿ, ಅದು ಅವ್ರ ರಾಶಿ ಅಂತ ಹೇಳ್ತೀರಿ. ಆ ರಾಶಿಯನ್ನು ಬೆಳಿಬೇಕಾದ್ರೆ ನೀವು ಒಬ್ಬರೇ ಶ್ರಮ ಪಟ್ಟಿರಲ್ಲ, ಹೌದಲ್ಲ? ನಿಮ್ಮ ಒಬ್ಬನಿಂದ ಮಾತ್ರ ಆ ರಾಶಿ ಬಂದಿರಂಗಿಲ್ಲ. ಅದಕ್ಕೆ ಭೂಮಿ ಸಹಕಾರ ಮಾಡಿರ್ತದೆ, ನೀರಿ ಸಹಕಾರ ಮಾಡಿರ್ತದೆ, ಗಾಳಿ ಸಹಕಾರ ಮಾಡಿರ್ತದೆ, ಸೂರ್ಯ ಸಹಕಾರ ಮಾಡಿರ್ತಾನೆ, ನಿಮಗೆ ಆಳುಗಳು ಸಹಕಾರ ಮಾಡಿರ್ತಾರೆ, ಹೌದಲ್ಲ?
ಗೊಬ್ಬರ, ಎಣ್ಣೆ ಸಹಕಾರ ಮಾಡಿರ್ತದೆ. ಮತ್ತು ಇಷ್ಟೆಲ್ಲ ಮಾಡಿದ ಮೇಲೆ ನಾನು ಮಾಡಿದ್ದೀನಿ ಅನ್ನುವ ಅಹಂಕಾರ ಯಾಕೆ ಅಂತ. ಅದಕ್ಕೆ ನಮ್ಮೆಲ್ಲರ ಬದುಕು ಏನಾಗಿದೆ ಅಂತಂದ್ರೆ, ನಾವು ಭ್ರಮೆಯಲ್ಲಿದ್ದೀವಿ. ನಾನೇ ಮಾಡಿದ್ದು, ನನ್ನಿಂದನೇ ಆಗಿದ್ದು ಅನ್ನೋ ಭ್ರಮೆ ಒಳಗೆ ನಾವು ಅದೀವಿ. ನಮ್ಮೆಲ್ಲರ ಸಹಕಾರದಿಂದ ಮಾತ್ರ ಇದು ಸಾಧ್ಯ ಆಗ್ತದೆ.